ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ವೀಕ್ಷಕ ಸ್ನೇಹಿತರಲ್ಲಿ ನಮಸ್ಕಾರಾದಿಗಳನ್ನು ಮಾಡ್ತಾ ವಿಶೇಷವಾದಂತಹ ದಿನಗಳು, ವಿಶೇಷವಾದಂತಹ ಮಾಸ ಏಪ್ರಿಲ್ ಮಾಸ. ಏಪ್ರಿಲ್ ಮಾಸ ಬಂದಾಗ ನಮ್ಮೆಲ್ಲರಿಗೂ ಬಹಳ ಕುತೂಹಲಗಳಿರುತ್ತೆ. ಯಾಕೆ ಅಂದರೆ ಈ ವರ್ಷದ ಭವಿಷ್ಯಗಳಲ್ಲಿ ನಮಗೆ ಏನೇನು ಫಲಗಳು ಸಿಗ್ಬೋದಾ, ಈ ಸಲ ಏನಾದರೂ ಒಳ್ಳೆಯ ಸೂಚನೆಗಳು ಸಿಗ್ಬೋದಾ ಅನ್ನುವಂಥ ಕುತೂಹಲಗಳು ನಮಗಿರುತ್ತೆ. ಅಂಥದ್ರಲ್ಲಿ ನಾನಿವತ್ತು ಹೇಳಕ್ಕೆ ಬಂದಿದ್ದು ಕುಂಭರಾಶಿಯವರಿಗೆ ಹೇಳ್ತೇನೆ. ಕುಂಭರಾಶಿಯಲ್ಲಿ ನಿಮಗೂ ಸಹಿತ ಸಾಡೆ ಸಾತ್ ಶನಿ ಇದೆ, ಜನ್ಮದಲ್ಲಿಯೇ ಶನಿ ಇದೆ. ಇನ್ನು 3 ವರ್ಷಗಳ ಕಾಲ ನಿಮಗೆ ಶನಿಯ ಕಾಟ ಇರುತ್ತೆ. ಜನ್ಮದಲ್ಲಿಯೇ ಶನಿ ಇರೋದ್ರಿಂದ ನಿಮಗೆ ಅಷ್ಟು ಸಮಸ್ಯೆ ಇಲ್ಲ. ಯಾಕೆಂದರೆ ಕುಂಭರಾಶಿಯ ಅಧಿಪತಿ ಬಂದು ಶನಿ ಗ್ರಹವೇ. ಈಗ ಜನ್ಮದಲ್ಲಿರುವಂಥದ್ದು ಸ್ವಕ್ಷೇತ್ರದಲ್ಲಿ ಶನಿ ಇರೋದ್ರಿಂದ ನಿಮಗೆ ದೊಡ್ಡ ಮಟ್ಟದ ನಷ್ಟಗಳೇನು ಆಗೋದಿಲ್ಲ. ಸಾಡೆ ಸಾತ್ ಶನಿಯ ಕಾಟ ನಿಮಗೆ ಅಷ್ಟು ಗೊತ್ತಾಗೋದೇ ಇಲ್ಲ, ಆ ರೀತಿಯಲ್ಲಿರುತ್ತೆ. ಜೊತೆಯಲ್ಲಿ ನಿಮ್ಮ ಜನ್ಮರಾಶಿಯ ಜೊತೆಯಲ್ಲಿ ಕುಜಗ್ರಹ ಇರ್ತಾನೆ, ಅದು ನಿಮಗೆ ಸಮಸ್ಯೆ. ಈ ಕುಂಭರಾಶಿಯವರಿಗೆ ಏನಾಗ್ತಿದೆ ಅಂತಂದರೆ ಅತಿಯಾದಂತಹ ಕೋಪಗಳು ಜಾಸ್ತಿ ಬರುತ್ತೆ, ಬಹಳ ತಾಳ್ಮೆಯನ್ನು ಕಳ್ಕೊಂಡು ಮಾತನಾಡುವಂತಹ ಪರಿಸ್ಥಿತಿಗಳು, ಜೊತೆಯಲ್ಲಿ ದೇಹದಲ್ಲಿ ಬಹಳವಾದಂತಹ ಆರೋಗ್ಯದಲ್ಲಿ ವ್ಯತ್ಯಾಸ. ನಮ್ಮ ಮಾತನ್ನು ದೇಹ ಕೇಳ್ತಾ ಇಲ್ಲ, ನಮಗೆ ದೇಹ ನಮ್ಮ ಭಾವನೆಗಳಿಗೆ ಸ್ಪಂದನೆಯನ್ನು ಕೊಡ್ತಾ ಇರೋದಿಲ್ಲ. ಒಂದು ದಿನ ಬಿಟ್ಟರೆ ಒಂದೊಂದು ರೀತಿಯಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಆಗ್ತಾ ಬರುತ್ತೆ. ಜೊತೆಯಲ್ಲಿ ಕುಟುಂಬದಲ್ಲಿ ಆರೋಗ್ಯ ವ್ಯತ್ಯಾಸ, ನಿಮಗೆ ಆರೋಗ್ಯ ವ್ಯತ್ಯಾಸದ ಜೊತೆಯಲ್ಲಿ ಕುಟುಂಬಕ್ಕೆ ಆರೋಗ್ಯ ವ್ಯತ್ಯಾಸ. ಒಬ್ಬರು ತಪ್ಪಿದ್ರೆ ಇನ್ನೊಬ್ಬರು, ಮತ್ತೊಬ್ಬರು, ಇಬ್ಬರು ತಪ್ಪಿದ್ರೆ ಮತ್ತೊಬ್ಬರು, ಆ ರೀತಿಯಲ್ಲಿ ಆರೋಗ್ಯದಲ್ಲಿ ಬಹಳ ಗೊಂದಲಗಳು, ವ್ಯತ್ಯಾಸಗಳು, ಹಾಸ್ಪಿಟ್ಲ್ಗಳಿಗೆ ಹೋಗಿ ಹೋಗಿ ಬಹಳ ಬೇಸತ್ತು ಹೋಗುವಂಥ ಸನ್ನಿವೇಶಗಳು ಕುಂಭರಾಶಿಗೆ. ಜೊತೆಯಲ್ಲಿ ನಿಮಗೆ ಕುಂಭರಾಶಿಗೆ ಜನ್ಮದಲ್ಲಿ ಅಷ್ಟಗ್ರಹಗಳಿದ್ದಾಗ ಕೋಪದ ವಾತಾವರಣ, ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಇಲ್ಲ ಸಲ್ಲದ ವಿಚಾರಗಳಿಗೆ ಗೊಂದಲಗಳು, ಮತ್ತು ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಲಹಗಳು, ಇವೆಲ್ಲ ಆಗುವಂಥ ಸನ್ನಿವೇಶಗಳಿದ್ದರೆ, ಮತ್ತು ನಿಮಗೆ ಎರಡನೇ ಮನೆ ದ್ವಾದಶ ಸ್ಥಾನದಲ್ಲಿ, ಅಂದರೆ ಎರಡನೇ ಮನೆಯಲ್ಲಿ, ಕೇವಲ ಎರಡನೇ ಮನೆಯಲ್ಲಿ ನಿಮಗೆ ಶುಕ್ರ ಮತ್ತು ಚಂದ್ರ ಮತ್ತು ರವಿ ಮತ್ತು ರಾಹು ಇಷ್ಟು ಗ್ರಹಗಳಿರುತ್ತೆ. ನಂತರದಲ್ಲಿ ರವಿ ಮತ್ತು ಚಂದ್ರ ಬದಲಾವಣೆಗಳಾಗತ್ತೆ. ಮತ್ತು ಇಲ್ಲಿ ನನಗೇನೋ ಗೊತ್ತಾಗ್ತಾ ಇದೆ ಅಂತಂದರೆ, ಕುಂಭರಾಶಿಯವರಿಗೆ ಯಾರಾದರೂ ಈ ಕುಂಭರಾಶಿಯವರು ಯಾರಾದರೂ ಇದ್ದರೆ ಇಂಥವರಿಗೆ ಪ್ರೇಮ ವಿವಾಹಗಳಾಗುವಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ.
ತಂದೆ ತಾಯಿ ಮಾತುಗಳನ್ನು ಧಿಕ್ಕರಿಸಿ ತಂದೆ ತಾಯಿಗಳಿಗೆ ವಂಚನೆಯನ್ನು ಮಾಡಿ ವಿವಾಹವಾಗುವಂಥ ಸನ್ನಿವೇಶಗಳು ಬರುವಂಥ ಸಾಧ್ಯತೆಗಳು ಏಪ್ರಿಲ್ ತಿಂಗಳಲ್ಲಿ ಕುಂಭರಾಶಿಯವರಿಗಿದೆ. ಆದ್ದರಿಂದ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಈ ರೀತಿಯಂತಹ ದುಡುಕು ಸ್ವಭಾವ, ದುಡುಕು ವರ್ತನೆ, ಆತುರದ ನಿರ್ಧಾರಗಳಿಂದ ಕುಟುಂಬದಲ್ಲೂ ಸಮಸ್ಯೆ, ವೈಯಕ್ತಿಕ ಜೀವನಕ್ಕೂ ನಿಮಗೂ ಸಹ ಸಮಸ್ಯೆಗಳಾಗತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ. ನಂತರದಲ್ಲಿ ತೃತೀಯ ಸ್ಥಾನದಲ್ಲಿ ಮೂರನೇ ಮನೆಯಲ್ಲಿ ಗುರು ಮತ್ತು ಬುಧ ಸೇರಿಕೊಳ್ಳೋದ್ರಿಂದ ಒಂದು ರೀತಿಯಾದಂತಹ ಬುದ್ಧಿ ಚಂಚಲತೆಯಿಂದಲೂ ಕೂಡಿರುತ್ತೆ. ಏನನ್ನು ಯಾರು ಯಾವುದೇ ತಿಳುವಳಿಕೆ ಹೇಳಿದ್ರೂ ಸಹ ಅದು ನಮಗೆ ವಂಚನೆಯಾಗಿಯೇ ಅದಕ್ಕೆ ಅವಶ್ಯಕತೆ ಇಲ್ಲ ಅನ್ನುವ ರೀತಿಯಲ್ಲಿ ನಮಗೆ ಆಗುತ್ತೆ. ಇವರು ಏನೋ ಹೇಳ್ಕೊಂಡು ಹೋಗ್ತಿರ್ತಾರೆ, ನಮ್ಮ ಪಾಡು ನಮ್ಮದು, ಇವ್ರೇನು ರೀ ಹೇಳೋದು ಅನ್ನುವಂತಹ ಒಂದು ಉಡಾಫೆ ಮಾತುಗಳು, ಒಂಥರ ಕೋಪದ ವರ್ತನೆಗಳು, ಈ ರೀತಿಯಾದಂತಹ ವರ್ತನೆಗಳು ಬರ್ತಾ ಇರುತ್ತೆ. ಕುಂಭರಾಶಿಗೆ ನಾನು ಹೇಳುವಂಥದ್ದು, ಈ ಸದ್ಯದಲ್ಲಿ ಈ ಏಪ್ರಿಲ್ ತಿಂಗಳಲ್ಲಿ ಮಾತ್ರ ಯಾವುದೂ ಒಳಿತಾಗುವಂಥ ಸೂಚನೆಗಳಂತೂ ಇಲ್ಲ. ಒಂದಲ್ಲ ಒಂದು ಸಂಕಷ್ಟ, ಒಂದು ನಷ್ಟ, ಒಂದು ಸಮಸ್ಯೆ, ಒಂದು ಕೋಪ, ಒಂದು ಕುಟುಂಬದಲ್ಲಿ ಕಲಹಗಳು, ಒಂದಲ್ಲ ಒಂದನ್ನು ಪ್ರಾಬ್ಲಮ್ ಕ್ಲಿಯರ್ ಮಾಡೋಕ್ಕೋದ್ರೆ ಮತ್ತೊಂದು ಪ್ರಾಬ್ಲಮ್ ಅನ್ನೋದು ಸೃಷ್ಟಿಯಾಗುತ್ತೆ. ಒಂದು ನಿವಾರಣೆ ಆಯಿತು ಅಂತಂದರೆ ಮತ್ತೊಂದು ಏನೋ ಒಂದು ಸೃಷ್ಟಿಯಾಗತ್ತೆ. ಆದ್ದರಿಂದ ಅಷ್ಟು ಅಜಾಗರೂಕತೆಯಿಂದ ಇರುವಂಥದ್ದು ಒಳಿತಲ್ಲ ಕುಂಭರಾಶಿಯವರು. ಕುಂಭರಾಶಿಯವರು ಏನು ಮಾಡ್ಬೋದು ಹಾಗಾದರೆ ಈ ರೀತಿಯಾದಂತಹ ವರ್ತನೆಗಳಿಗೆ ಅಂದರೆ, ನೋಡಿ, ಪ್ರತಿ ಶನಿವಾರ ಶನಿವಾರ, ಪ್ರತಿ ಶನಿವಾರ, ಇಷ್ಟು ವಾರಗಳು ಅಂತ ಲೆಕ್ಕ ಬೇಡ, ಪ್ರತಿ ಶನಿವಾರ ಶನಿವಾರ ಒಂದು ಸ್ಟೀಲ್ ಬಟ್ಲನ್ನು ಇಟ್ಕೊಳ್ಳಿ. ಅದು ತುಂಬ ದೀಪದ ಎಣ್ಣೆಯನ್ನು ಹಾಕಿ, ಎಳ್ಳೆಣ್ಣೆಯನ್ನು ಹಾಕಿ, ಆ ಮುಖದಲ್ಲಿ ಆ ಎಣ್ಣೆಯಿಂದ ನಿಮ್ಮ ಮುಖ ಭಾವಚಿತ್ರವನ್ನು ನೋಡಿ, ಅನಂತರದಲ್ಲಿ ಆ ದೀಪದ ಎಣ್ಣೆಯನ್ನು ದೇವಸ್ಥಾನಗಳಿಗೆ ದಾನ ಕೊಡಿ. ನಂತರದಲ್ಲಿ ಇನ್ನೇನಾದರೂ ಮಾಡಬೇಕಾ ಗುರುಗಳೇ ಅಂತ ಅಂದಾಗ ನಾನು ಹೇಳುವಂಥದ್ದು, ಸ್ವಲ್ಪ ತೊಗರಿ ಕಾಳನ್ನು ತೆಗೆದುಕೊಳ್ಳಿ, ಒಂದು ಹಡಕೆ ತಟ್ಟೆಯಲ್ಲಿ ಹರಡಿ, ಕೂಷ್ಮಾಂಡ ಗೊತ್ತಲ್ಲ ನಿಮಗೆ, ಬೂದುಗುಂಬಳಕಾಯಿ, ಅದನ್ನು ಒಂದು ಸುಮಾರಾಗಿರುವಂಥ ಚಿಕ್ಕದಾದಂಥ ಗಾತ್ರದ ಒಂದು ಬೂದುಗುಂಬಳಕಾಯಿ ತೆಗೆದುಕೊಂಡು ಸ್ವಲ್ಪ ಕೆಳಭಾಗದಲ್ಲಿ ಅದನ್ನು ಕಟ್ ಮಾಡಿದ್ರೆ ಒಂದು ಕೆಳಗಡೆ ಕ್ಲೀನಾಗಿ ಕೂತ್ಕೊಳ್ಳುವಂಥ ತಳ ಆಗುತ್ತದು. ಮತ್ತು ಅರ್ಧ ಭಾಗ ಕಟ್ ಮಾಡಿ ಅದರಲ್ಲಿರುವಂಥ ತಿರುಳನ್ನೆಲ್ಲವೂ ತೆಗೆದು ಅದರಲ್ಲಿ ದೀಪದ ಎಣ್ಣೆಯನ್ನು ಹಾಕಿ 108 ಬತ್ತಿಗಳಿರುವಂತಹ ಬತ್ತಿಯಿಂದ ದೀಪವನ್ನು ಹಚ್ಚಬೇಕು. ಆ ಕುಂಬಳಕಾಯಿ ಕೆಳಗಡೆ ಏನಿರಬೇಕು ಅಂತಂದರೆ ತೊಗರಿ ಬೇಳೆ ಇರಬೇಕು.
ನೀವು ಎಷ್ಟು ಪ್ರಮಾಣದಲ್ಲಾದರೂ ಹಾಕಿ, ನಿಮ್ಮ ವೈಯಕ್ತಿಕ. ಒಂದು ಅಡಕೆ ತಟ್ಟೆ, ಅದು ತುಂಬ ತೊಗರಿಬೇಳೆ, ಅದ್ರ ಮೇಲೆ ಕುಷ್ಮಾಂಡ ಕುಂಬಳಕಾಯಿಯನ್ನು ಇಟ್ಟು ಅದರೊಳಗಡೆ ದೀಪದ ಎಳ್ಳೆಣ್ಣೆಯನ್ನೇ ಹಾಕಬೇಕು, ಬೇರೆ ತುಪ್ಪ ಅದೆಲ್ಲ ಹಾಕಬೇಡಿ. ಎಳ್ಳೆಣ್ಣೆಯನ್ನು ಹಾಕಿ ಅದಕ್ಕೆ 108 ಬತ್ತಿ ಇರುವಂಥದ್ದು ಬತ್ತಿ ಸಿಗುತ್ತೆ, ಅದನ್ನು ಹಾಕಿ ಹಚ್ಚಿ ಪ್ರತಿ ಶನಿವಾರ ಶನಿವಾರ ಸಂಧ್ಯಾಕಾಲದಲ್ಲಿ ಮಾಡಿ. ಅಂದರೆ ಸೂರ್ಯ ಮುಳುಗಿದ ನಂತರದಲ್ಲಿ 6 ಗಂಟೆ ನಂತರದಲ್ಲಿ ನಿಮಗೆ ಎಲ್ಲಿ ಮಾಡಬೇಕು ಅಂತಂದರೆ ಹನುಮಂತನ ದೇವಸ್ಥಾನ ಅಥವಾ ನವಗ್ರಹ ದೇವಸ್ಥಾನ, ಶನಿಮಾತ್ಮನ ದೇವಸ್ಥಾನ, ಯಾವ ದೇವಸ್ಥಾನ ಸಿಕ್ಕಿದ್ರೂ ಪರವಾಗಿಲ್ಲ, ಆದರೆ ಹನುಮಂತ ಇರಬೇಕು, ನವಗ್ರಹ ಇರಬೇಕು ಅಥವಾ ಶನಿಮಾತ್ಮ ಇರಬೇಕು. ಇಂತಹ ದೇವಸ್ಥಾನಗಳಲ್ಲಿ ಹೋಗಿ ಹಚ್ಚಿ ಒಂದು ಸಂಕಲ್ಪವನ್ನು ಮಾಡ್ಕೊಂಡು ಬನ್ನಿ. ನಾನು ಹೇಳುವಂಥದ್ದು ನಿಮಗೆ ಎಷ್ಟೋ ಕೋಪತಾಪಗಳು ಕಡಿಮೆ ಆಗುತ್ತೆ, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಸ್ವಲ್ಪ ಕಡಿಮೆ ಆಗುತ್ತೆ, ಎಷ್ಟು ಅಪನಿಂದನೆಗಳು ಕಲಹಗಳು ಬಹಳವಾದಂಥ ಕಡಿಮೆಯಾಗಿ ನಿಮಗೆ ಅಷ್ಟು ದೊಡ್ಡ ಮಟ್ಟದ ವ್ಯತ್ಯಾಸಗಳು ಸಮಸ್ಯೆಗಳನ್ನು ನೋಡುವಂಥದ್ದನ್ನು ತಪ್ಪಿಸ್ಕೊಳ್ಳಲಿಕ್ಕೆ ಒಂದು ಸುಲಭವಾದಂತಹ ಒಂದು ಮಾರ್ಗ ನಿಮಗೆ ಇದರಿಂದ ಸಿಗುತ್ತೆ ಅಂತ ಹೇಳ್ತಾ, ತಾವೆಲ್ಲರೂ ಸಹ ಈ ವರ್ಷ ಪೂರ್ವವಾಗಿ ನಿಮಗೆ ಅಷ್ಟು ಒಳಿತಾಗುವಂತಹ ಸೂಚನೆಗಳು ಇಲ್ಲ. ಆದರೂ ಸಹ ಈ ಯುಗಾದಿ ಭವಿಷ್ಯ ಬಂದಾಗ ಏನಾದರೂ ಬದಲಾವಣೆಗಳಾಗುತ್ತಾ ನೋಡೋಣ. ಮೇ ತಿಂಗಳಲ್ಲಿ ಮತ್ತೆ ಕುಂಭ ರಾಶಿಯ ಒಂದು ಗ್ರಹ ಬದಲಾವಣೆಗಳ ಗ್ರಹ ವಿಚಾರಕ್ಕೆ ಬಂದಾಗ ನಾನು ತಿಳಿಸ್ತೇನೆ ಅಂತ ಹೇಳ್ತಾ ಈ ದಿನದ ಕಾರ್ಯಕ್ರಮಕ್ಕೆ ಮುಕ್ತಾಯವನ್ನು ಮಾಡ್ತೇವೆ. ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಎಲ್ಲರೂ ಸಂಭ್ರಮದಿಂದ ಯುಗಾದಿ ಹಬ್ಬವನ್ನು ಆಚರಣೆ ಮಾಡೋಣ. ಬೇವು ಬೆಲ್ಲವನ್ನು ಸವಿಯುತ್ತಾ ಭಗವಂತನ ಸ್ಮರಣೆ ಮಾಡೋಣ ಅಂತ ಹೇಳ್ತಾ ಆ ಭಗವಂತನ ಸ್ಮರಣೆಯಿಂದ ನಿಮಗೆಲ್ಲರಿಗೂ ಸಹ ಒಳಿತಾಗಲಿ ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು.